ಈಗ ನಾವೆಲ್ಲ ನೇರವಾಗಿ ತಮಿಳುನಾಡಿಗೆ ಹೋಗೋಣ. ಅರೆರೆ, ಅಲ್ಲಿಗ್ಯಾಕೆ ಅಂತ ಕೇಳಿದ್ರ? ಜಗದ್ವಿಖ್ಯಾತ Jallikattu ಆಟ ಶುರುವಾಗಿದೆಯಂತೆ ಫ್ರೆಂಡ್ಸ್. ತಡ ಮಾಡೋದ್ ಬೇಡ, ಬನ್ನಿ ಒಂದ್ ವಿಸಿಟ್ ಹಾಕೊಂಡ್ ಬರೋಣ.
ಇವತ್ತು ರೋಡಲ್ಲಿ ಒಂದು ಗೂಳಿ ಒಬ್ನನ್ನ ಅಟ್ಸ್ಕೊಂಡ್ ಬಂತು ಕಣೆ. ಆದ್ರೆ ಆತ ಕೆಂಪು ಬಟ್ಟೆ ಹಾಕಿರ್ಲಿಲ್ಲ ಗೊತ್ತಾ?
ಅಯ್ಯೋ, ಗೂಳಿಗಳೆಲ್ಲ ಕೆಂಪು ಬಣ್ಣದ ವಸ್ತ್ರ ಕಂಡ್ರೆ ಅಟ್ಟಿಸ್ಕೊಂಡ್ ಬರ್ತವೆ ಅನ್ನೋದು ಒಂದ್ ಮೂಢನಂಬಿಕೆ ಅಷ್ಟೇ ಕಣೋ. ಇದನ್ನ ನಾನ್ ಹೇಳ್ತಾ ಇಲ್ಲ ಕಣೋ, ಪ್ರಾಣಿಶಾಸ್ತ್ರಜ್ಞರ್ ಹೇಳಿರೋದು.
ಫಿಲ್ಮಲ್ಲೆಲ್ಲ ತೋರಿಸ್ತಾರಲ್ವಾ, ನಾನ್ ನಂಬ್ಕೊಂಡ್ಬಿಟ್ಟಿದ್ದೆ. ಆದ್ರೂ ಗೂಳಿ ಅಥವಾ ಹೋರಿ ಅಟ್ಟಿಸ್ಕೊಂಡ್ ಬಂದ್ರೆ ಜೀವ ಬಾಯಿಗೆ ಬರೋದಂತೂ ಸುಳ್ಳಲ್ಲ ನೋಡು.
ಅಯ್ಯೋ ಕೇಳ್ತೀಯಲ್ಲ, ಸಾವೇ ಬಂದಂಗನ್ಸತ್ತೆ. ಆದ್ರೂ ಹೋರಿಯನ್ನ ಬೆದರಿಸೋ ಆಟ ಆಡ್ತಾರೆ ಅಂದ್ರೆ ಏನ್ ಮೀಟ್ರಲ್ವಾ ಮನುಷ್ಯಂಗೆ.
ಹ್ಞೂ, ನಾನು ನೋಡಿದ್ದೀನಿ. ಸ್ಪೇನ್ ದೇಶದ ಸಾಂಪ್ರದಾಯಿಕ ಆಟ ಅಲ್ವೇನೆ?
ಅಯ್ಯೋ, ಅಷ್ಟೊಂದ್ ದೂರ ಹೋಗ್ಬೇಡ ಕಣೋ, ನಮ್ ಪಕ್ಕದ ರಾಜ್ಯ ತಮಿಳ್ನಾಡ್ಗೆ ಸಂಕ್ರಾಂತಿ ಟೈಮಲ್ಲಿ ಹೋಗ್ಬಾ ಮಾರಾಯ. ನೀನು ಹೋರಿ ಬೆದರಿಸೋ ಸ್ಪರ್ಧೆ ನೋಡ್ಬಹುದು.
ಹೌದಾ? ಅಬ್ಬಾ, ತಮಿಳಿಗರಿಗೆ ನೀರ್ ಬೇಕು ಅಂತ ಗಲಾಟೆ ಮಾಡೋಕ್ ಮಾತ್ರ ಬರುತ್ತೆ ಅನ್ಕೊಂಡಿದ್ದೆ, ಹಿಂಗಿದ್ದೆಲ್ಲ ಮಾಡ್ತಾರಾ?
ಹಾಗೆಲ್ಲ ಮಾತಾಡ್ಬಾರ್ದು ಪೆದ್ದು. ಕೇಳು, ಆ ಸ್ಪರ್ಧೆಗೆ Jallikattu ಅಂತ ಕರೀತಾರೆ. ತುಂಬಾ ಅಪಾಯಕಾರಿ ಆಟಗಳಲ್ಲಿ ಅದು ಒಂದು. ಹೋರಿಯನ್ನ ಹೆದರಿಸಿ ಫುಲ್ ಟೆಂಪ್ಟ್ ಮಾಡಿ ರಸ್ತೆಯಲ್ಲಿ ಓಡಿಸ್ತಾರೆ. ಧೈರ್ಯವಂತ ಮತ್ತು ಗಟ್ಟಿಗ ಹುಡುಗರು ಅದನ್ನ ಹಿಡಿದು ನಿಲ್ಲಿಸ್ತಾರೆ.
ಒಂದ್ ಕಟ್ ಹಸಿರು ಹುಲ್ಲನ್ ಹಿಡ್ಕೊಂಡ್ ನಿಂತು ತಿನ್ನು ಬಾ ತಿನ್ನು ಬಾ ಅಂತ ಮುದ್ದಿನ ಕರೆದ್ರೆ ನಿಲ್ಲುತ್ತಪ್ಪ.
ಬಾಯಲ್ಲಿ ಹೇಳೋದು ಈಸಿ, ಹಾಗೆ ನಿಂತ್ಕೊಂಡ್ರೆ ಗುದ್ದಿ ಹೋಗುತ್ತಷ್ಟೆ. ತುಂಬಾ ಆವೇಶ ಇರತ್ತೆ ಕಣೋ. ಹಾಗೆ ಈ ಆಟ ಆಡುವಾಗ ಎಷ್ಟ್ ಜನ ಸತ್ತೋಗಿದಾರ್ ಗೊತ್ತಾ? ಗಾಯ ಆದವರದ್ದಂತೂ ಲೆಕ್ಕನೇ ಇಲ್ಲ.
ವಹ, ಆಸ್ಪತ್ರೆ ಇರೋ ರಸ್ತೆಲೆ ಓಡ್ಸೋದ್ ಬೆಸ್ಟಪ್ಪ.
<laughs> ಹಾಗೆ ಈ Jallikattu ಆಟದ ಇತಿಹಾಸದ ಬಗ್ಗೆ ಕೇಳು. Jallikattu ತಮಿಳುನಾಡಿನ ಅತ್ಯಂತ ಹಳೆಯ ಸಾಹಸ ಕ್ರೀಡೆ ಅಂತಾನೆ ಹೇಳ್ತಾರೆ. ಒಂದ್ ಅಧ್ಯಯನದ ಪ್ರಕಾರ ಕ್ರಿಸ್ತಪೂರ್ವ 1000ರಲ್ಲೇ ಈ ಆಟವಿತ್ತಂತೆ. ಹಾಗೆ ಇದ್ರಲ್ಲೂ ಸಾಕಷ್ಟು ವಿಧಗಳಿವೆ ಕಣೋ.
ಅಬ್ಬಾ, ಮೈಯೆಲ್ಲ ಗಾಯ ಮಾಡ್ಕೊಳ್ಳೋಕ್ಕೂ ಬೇರೆ ಬೇರೆ ವಿಧ ಇದೆ ಅಂದ್ರೆ ಗ್ರೇಟ್ ಮಚ್ಚಿ.
ಹ್ಞೂ ಹೌದು, ಕೇಳ್ ಹೇಳ್ತೀನಿ. ವಾಟಿ ವಿರಟ್ಟು ಅನ್ನೋದೊಂದು ವಿಧ ಇದೆ. ಅದ್ರಲ್ಲಿ ಒಂದು ಅಂತರವನ್ನ ಗುರುತು ಮಾಡ್ತಾರೆ. ಅಂದ್ರೆ ಆ ಗುರುತು ಮಾಡಿರೋ ಜಾಗನ ಆ ಹೋರಿ ದಾಟೋದ್ರೊಳಗೆ ಹಿಡಿದು ನಿಲ್ಲಿಸ್ಬೇಕು. ಇದೇ ವಿಧದಲ್ಲಿ ಇನ್ನೊಂದು ಅಂದ್ರೆ ಟೈಮ್ ಫಿಕ್ಸ್ ಮಾಡ್ತಾರೆ. ಇಂತಿಷ್ಟು ಟೈಮ್ ಒಳಗೆ ಹೋರಿಯ ಓಟಕ್ಕೆ ಕಡವಾಣ ಹಾಕಿದವರು ವಿನ್ ಅಂತ ಘೋಷಿಸ್ತಾರೆ.
ಅಬ್ಬಾ, ಹಾಗೆ ಇನ್ನೆರಡು ವಿಧಗಳು ಯಾವುವು?
ಎರಡನೇದು ವೆಲಿ ವಿರಟ್ಟು ಅಂತ. ಅದರಲ್ಲಿ ಒಂದ್ ಮೈದಾನದಲ್ಲಿ ಹೋರಿಯನ್ನ ಓಡಿಸ್ತಾರೆ. ಜನರೆಲ್ಲ ಸುತ್ತಲೂ ನಿಂತಿರ್ತಾರೆ. ಇದು ಕೂಡ ಹಾರಿಬಲ್ ಡೇಂಜರಸ್ ಕಣೋ
ಕೇಳ್ತಾ ಇದ್ರೆ ಭಯವಾಗ್ತಾ ಇದೆ ನೋಡು
ಅಲ್ವಾ? ಹಾಗೆ ಇನ್ನೊಂದು ವಿಧ ಅಂದ್ರೆ ವಟಂ ಮಂಜು ವಿರಟ್ಟು ಅಂತ. ಅಂದ್ರೆ ಹೋರಿಗೆ ಒಂದ್ ಹಗ್ಗ ಕಟ್ಟಿ ಓಡಿಸ್ತಾರೆ. ಹಾ, ಹಗ್ಗ ಅಂದ್ರೆ 15 ಮೀಟರ್ನಿಂದ 20 ಮೀಟರ್ವರೆಗೂ ಉದ್ದ ಇರುತ್ತೆ. ತಮಿಳುನಾಡಿನ ಒಂದೊಂದು ಭಾಗದಲ್ಲಿ ಒಂದೊಂದು ಆಚರಣೆ ಜಾರಿಯಲ್ಲಿದೆ.
ನಂಗೂ ನೋಡಕ್ ಹೋಗೋಣ ಅನಿಸ್ತಿದೆ ಕಣೆ.
ದೂರ ನಿಂತು ನೋಡ್ತಾ ಇರೋರ್ಗೂ ಹೋರಿ ಬಂದು ಗಾಯ ಮಾಡಿದ ಸಾಕಷ್ಟು ಉದಾಹರಣೆಗಳಿವೆ. ಗೆದ್ದವ್ರಿಗೆ ಬಹುಮಾನ ಕೂಡ ಕೊಡ್ತಾರೆ. ಇನ್ ಕೇಸ್ ನೀನ್ ನೋಡೋಕ್ ಹೋಗೋದಿದ್ರೆ ಬಿಲ್ಡಿಂಗ್ ಮೇಲೆ ನಿಂತ್ಕೋ. ಸರಿ, ನಾನ್ ನಿಂಗ್ ನಾಳೆ ಸಿಗ್ತೀನಿ, ಸರಿನಾ?
ಹ್ಞೂ ಕಣೆ, ಬಾಯ್.